ಇಬ್ರುನು ಹೊರಟ್ವಿ.
ಅದು ಖಾರನೇ ಇರುದಿಲ್ಲ.
ಖಾರ ಬರಂಗಿಲ್ಲ.
ಚೀಲ ತುಂಬಲಿಲ್ಲ ಮರೆಯ.
ಹೌದಣ್ಣ, ಇನ್ನ ಕರಿ.
ಮಾಮನ್ ಮಾಲದು.
ಹಾ, ನೆನ್ಪುಂಟು ನೆನ್ಪುಂಟು.
ಹಾಗೆ ಯಾರೆಲ್ಲ ದೀಪೋತ್ಸವಕ್ಕೆ ಬಂದು
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಒಂಬತ್ತು ಕಾಲು. ಸಂತೆಗೆ ಹೊರಟಿದ್ದೀನಿ. ತಿಂಡಿ ಎಲ್ಲ ತಿಂದಿದ್ದಾಯಿತು. ನಿನ್ನೆದೇ ಸ್ವಲ್ಪ ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಇಡ್ಲಿ ಮಾಡಿಕೊಂಡು ಚಟ್ನಿ ಮಾಡಿಕೊಂಡು ತಿಂದಿದ್ದಾಯಿತು. ನಮ್ಮನೆಯವರು ಗಾಡಿ ಹತ್ರ ಹೋಗಿದ್ದಾರೆ. ನಾನು ಈ ಡ್ರೆಸ್ಸನ್ನು ಮೀಶೋನಲ್ಲಿ ತಗೊಂಡಿದ್ದೆ ಆಯಿತಾ. ಲಾಸ್ಟ್ ಟೈಮ್ ಇಲ್ಲಿ ಒಂದು ಕಡೆ ನಾನು ದೇವಸ್ಥಾನಕ್ಕೆ ಪೂಜೆ ಕೊಡೋದಕ್ಕೆ ಹೋಗಿದ್ದೆ, ಅವತ್ತಿನ ದಿನ ಇದನ್ನೇ ಹಾಕ್ಕೊಂಡು ಹೋಗಿದ್ದೆ. ಮುನ್ನೂರ ನಲ್ವತ್ತೊಂಬತ್ತೇನೋ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ನನಗೆ ಈ ಕಲರ್ ತುಂಬ ಇಷ್ಟ ಆಗ್ತದೆ. ಮನೆಗೆ ಎಲ್ಲ ಹಾಕ್ಬಿಟ್ಟು ನಾನು ಹೊರಟೆ. ಅಕ್ಕ ಕೂಡ ಬರ್ತಾರೆ ಇವತ್ತು ಸಂತೆಗೆ. ತುಂಬಾ ದಿನ ಆಗಿತ್ತು ಅಕ್ಕ ತಂಗಿ ಸೇರಿ ಸಂತೆಗೆ ಹೋಗ್ದೇನೆ. ನಮ್ಮನೆಯವರು ಟೂ ವೀಲರ್ ಅಲ್ಲಿ ಹೋಗಿದ್ರು, ಅಂದ್ರೆ ಅಲ್ಲಿ ಕಾರಿನ ಗ್ಲಾಸಿಗೆ ಸ್ವಲ್ಪ ನೀರ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇಬ್ರುನು ಹೊರಟ್ವಿ ಸಂತೆಗೆ. ಇವತ್ತು ಸುಮಾರಷ್ಟು ಖರೀದಿ ಇತ್ತು ನಮ್ಗೆ. ನನ್ ಮಗ ಸ್ಕೂಲಿಗೆ ಹೋಗಿದ್ದಾನೆ, ಅವ್ನ್ ಸ್ಕೂಲಿಗೆ ಹೋಗಿದ್ ನಂತರ ಹೊರಟ್ವಿ. ಬೆಳಿಗ್ಗೆ ಒಂಬತ್ತು ಕಾಲ್ ಆಗಿತ್ತು ನಾವು ಹೊರಡುವಾಗ. ಇವತ್ತು ಒಂಥರ ಮೋಡದ ವಾತಾವರಣ ಆಗಿತ್ತು. ನಾವು ಬರೋವರೆಗೂನು ಎಲ್ಲೂ ನಮ್ಗೆ ಬಿಸ್ಲಂತ ಅನ್ಸ್ಲೇ ಇಲ್ಲ ಇವತ್ತಿನ ದಿನ. ಬೆಳಿಗ್ಗೆ ಸಂತೆಗೆ ಹೋದ್ರೆ ಅಷ್ಟೊಂದು ಆಯಾಸ ಆಗೋದಿಲ್ಲ, ಸುಸ್ತಂತ ಅನ್ಸೋದಿಲ್ಲ. ಮಧ್ಯಾಹ್ನದ ಹೊತ್ತೆಲ್ಲ ಹೋದ್ರೆ ವಿಪರೀತ ಬಿಸ್ಲು. ಅಲ್ಲಿ ತಾಡ್ಪಲೆಲ್ಲ ಕಟ್ಟಿರ್ತಾರೆ, ಆದ್ರೂನು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಖರೀದಿ ಮಾಡೋದಕ್ಕೆ. ಅಲ್ಲಿ ಇಬ್ರುನು ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಸಂತೆ ಹಿಂದಿನ ಗೇಟ್ ಇಂದ ಬಂದಿದ್ವಿ ಇವತ್ತಿನ ದಿನ.
ಹಾ.
ಒಂದು ನಂಬರ್ ಫುಲ್ ಮಸಾಲೆ.
ಅದು ಖಾರನೇ ಇರುದಿಲ್ಲ.
ಖಾರ ಬರಂಗಿಲ್ಲ, ಅದು ಖಾರ ಬರಂಗಿಲ್ಲ. ಖಾರ ಬರ್ಬೇಕಂದ್ರೆ ಇಲ್ಲಿ ಉರಿ ಖಾರ.
ಬ್ಯಾಡ್ಗೆ ಮೆಣಸೆಲ್ಲ ತುಂಬಾ ಚೆನ್ನಾಗಿತ್ತು. ಈ ತರ ಚೀಲದಲ್ಲಿ ಹಾಕಿಟ್ಕೊಳ್ತಾರೆ. ನೆಲಕ್ಕೆಲ್ಲ ಹರಡಿದ್ದನ್ನ ನಾವು ತಗೊಳ್ಳೋದಿಲ್ಲ, ಈ ತರ ಚೀಲದಲ್ಲಿ ಇಟ್ಟಿರೋದನ್ನ ತಗೊಳ್ತೀವಿ. ಸ್ವಲ್ಪ ಕಡಿಮೆ ರೇಟಿಂದೆಲ್ಲ ನೆಲಕ್ಕೆ ಹಾಕಿರ್ತಾರೆ ಅವರು, ಸ್ವಲ್ಪ ಜಾಸ್ತಿ ರೇಟಿಂದೆಲ್ಲ ಈ ತರ ಚೀಲದಲ್ಲಿ ಇಟ್ಕೊಂಡಿರ್ತಾರೆ. ಇದನ್ನ ಅಡ್ಗೆ ಮಾಡುವಾಗ ಸ್ವಲ್ಪ ತೊಳೆದ್ಬಿಟ್ಟು ಹಾಕಿದ್ರೆ ಏನು ಕೂಡ ಆಗೋದಿಲ್ಲ. ಹಾಗಾಗಿ ಇವತ್ತು ಇಬ್ರುನು ಮೆಣಸ್ ತಗೊಂಡ್ವಿ ಅರ್ಧ ಅರ್ಧ ಕೆಜಿ. ಅಲ್ಲಿಂದ ಸೀದಾ ಮುಂದಕ್ ಹೋದ್ವಿ. ಇವಾಗ ಈ ಚಳಿಗಾಲಕ್ಕೆ ಈ ಫ್ಲವರ್ ಬರ್ತದಲ್ವಾ, ಹೂಕೋಸು, ಅದು ಜಾಸ್ತಿ ಅಂತ ನಾನು ಅನ್ಕೊಂಡಿದೀನಿ. ಎಲ್ ನೋಡಿದ್ರುನು ಈ ಹೂಕೋಸಿತ್ತು ಈ ಬಾರಿ ಸಂತೆನಲ್ಲಿ. ಹಾಗೇನೆ ನನ್ಗನ್ಸೋ ಪ್ರಕಾರ ಏನಂತಂದ್ರೆ ಚಳಿಗಾಲದಲ್ಲಿ ತರಕಾರಿ ಜಾಸ್ತಿ ಬರ್ತದೆ ಅಂತ, ಅಂದ್ರೆ ಬೆಳೀತಾರೆ ಅಂತ. ಸಿಕ್ಕಾಪಟ್ಟೆ ತರಕಾರಿ ಬಂದಿತ್ತು ಈ ಬಾರಿ ಸಂತೆನಲ್ಲಂತೂನು. ಫ್ರೆಶ್ ಆಗಿರುವಂತಹ ತರಕಾರಿ ಸಿಕ್ಕಾಪಟ್ಟೆ ಹಾಕಿದ್ರು. ರೇಟ್ ಕೂಡ ಇವತ್ತು ಸ್ವಲ್ಪ ಕಡಿಮೆ ಇತ್ತು. ಹಾಗೆ ಕೆಂಪು ಹರ್ಗೆ ತಗೊಂಡ್ವಿ, ಗೋಕರ್ಣ ಕಡೆ ಬೆಳೆದಿರುವಂತದ್ದು, ನಮ್ ಗೋಕರ್ಣ ಕಡೆ.
ಹ್ಮ್ ಗೋಕರ್ಣದ ತರಕಾರಿ ತುಂಬಾ ಚೆನ್ನಾಗಿರ್ತದೆ. ಐವತ್ ರೂಪಾಯಿಗೆ ಆರ್ ಕಟ್ ಕೊಟ್ರು. ಇಲ್ಲಿ ಜೋಳ ಕೇಳ್ತಾ ಇದ್ವಿ ನನ್ ಮಗಂಗೆ ಅಂತ. ಇಪ್ಪತ್ ರೂಪಾಯಿಗೆ ಒಂದ್ ಜೋಳನೋ ಏನೋ ಹೇಳಿದ್ರು. ಅಕ್ಕ ಇಲ್ಲಿ ಒಂದ್ ಜೋಳ ಕೂಡ ತಗೊಂಡ್ರು.
ಹಿಡಿಬೇಕಾ? ಕೊಡು.
ಹೌದಣ್ಣ, ಇನ್ನ ಖರೀದಿ ಆಲಿಲ್ಲ.
ಈರುಳ್ಳಿ ಕೆಜಿ ಅರವತ್ ರೂಪಾಯಿ ಆಗಿತ್ತು. ಆಲೂಗಡ್ಡೆ ಬಂದು ನಲ್ವತ್ ರೂಪಾಯಿ ಆಗಿತ್ತು. ನಾನು ಎರಡು ಕೂಡ ಒಂದೊಂದ್ ಕೆಜಿ ತಗೊಂಡೆ. ಆಲೂಗಡ್ಡೆ ಫುಲ್ ಮುಗ್ದೋಗಿತ್ತು ಮನೆಯಲ್ಲಿ. ಮೊನ್ನೆ ದಿನ ನಾನು ಬೋಂಡ ಮಾಡಿದ್ದೆ, ಹಾಗಾಗಿ ನನ್ಗೆ ಖರ್ಚು ಕಡಿಮೆನೆ ಆಲೂಗಡ್ಡೆ. ಒಂದ್ ಕೆಜಿ ತಗೊಂಡ್ರೆ ಇಪ್ಪತ್ತೆರಡು ದಿನ ಎಲ್ಲ ಬರ್ತದೆ ನನ್ಗೆ. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ ನಾವಿಬ್ರುನು. ಬೆಳ್ಳುಳ್ಳಿ ಕೆಜಿ ನಾಲ್ಕುನೂರು ರೂಪಾಯಿ ಆಗಿತ್ತು. ಕಾಲ್ ಕೆಜಿಗೆ ನೂರು ರೂಪಾಯಿ ಅಂತ ಹೇಳ್ತಾ ಇದ್ರು. ಅಲ್ಲಿ ಬೆಳ್ಳುಳ್ಳಿ ಮತ್ತೆ ಶುಂಠಿ ಎಲ್ಲ ತಗೊಂಡಿದ್ದಾಯ್ತು. ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಟೊಮೆಟೊ ಕೆಜಿ ಇವತ್ತು ನಲ್ವತ್ತು ರೂಪಾಯಿ ಆಗಿತ್ತು. ಹ್ಮ್ ಟೊಮೆಟೊ ಕೂಡ ಖರೀದಿ ಮಾಡಿದ್ವಿ. ಬೆಂಡೆಕಾಯಿ ಕೂಡ ತಗೊಂಡ್ವಿ ಇಲ್ಲಿ. ಹಾಗೇನೆ ಗೆಣಸು ಹುಡುಕ್ತಾ ಹುಡುಕಾಡ್ತಾ ಇದ್ವಿ ಅಕ್ಕ ತಂಗಿ ಇಬ್ರುನು. ಅಲ್ಲಿ ಒಂದೆರಡ್ ಕಡೆ ನೋಡಿದ್ವಿ ಗೆಣಸನ್ನ. ಇಲ್ಲಿ ಕೇಳಿದ್ರೆ ಇವ್ರು ಅರವತ್ ರೂಪಾಯಿ ಅಂತ ಹೇಳಿದ್ರು, ಒಂದ್ ಕಡೆ ನಲ್ವತ್ ರೂಪಾಯಿ ಅಂತ ಹೇಳಿದ್ರು. ಒಂದೊಂದ್ ಕಡೆ ಒಂದೊಂದ್ ರೇಟ್ ಇರ್ತದೆ ಸಂತೆನಲ್ಲಿ. ಇಲ್ಲಿ ಫೋರ್ಟಿ ರುಪೀಸ್ ಅಂತ ಹೇಳಿದ್ರು. ಹಾಗೆ ಇಲ್ಲಿ ತಗೊಂಡಿದ್ದಾಯ್ತು ಒಂದ್ ಕೆಜಿ ಗೆಣಸನ್ನ. ಆಮ್, ಬೇಯಿಸ್ಕೊಂಡು ಎಲ್ಲರೂ ಸೇರಿ ತಿಂದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಖರೀದಿ ಮಾಡಿದ್ವಿ.
ಕೆಜಿ ಅಲ್ಲ, ಎರಡು.
ತಗೊಂಡ್ ತಿನ್ರಿ.
ನೋಡು, ಇದ್ರಲ್ಲಿ ಚಲೋ ಅದ್ಯಪ್ಪ, ಒಂದು ಇದು ಇಲ್ಲ ತಲೆ.
ಇದು ಹೆಂಗಣ್ಣ?
ನೂರು ರೂಪಾಯಿದಾಗ್ಲಿ ಒಂದ್ ಕಿಲೋ. ಮಾಮನ್ ಮಾಲ್ ಅದು.
ಏನಂತೆ?
ದಾಳಿಂಬೆ ನಾವು ತಕೊಂಡೋದ್ರೆ ಈ ಟೈಪ್ ಇರುದಿಲ್ಲ.
ಹಾ, ಹಾಳಿರ್ತದೆ.
ಅದು ಹೆಂಗೆ?
ಮತ್ರ
ಮತ್ತೇನಿಲ್ಲ ಅಣ್ಣ, thanks. ಬರ್ತೇನೆ.
ದಾಳಂಬಿ ಬೇಡ್ರಿ.
ಅಲ್ಲಿ ಮತ್ತೊಂದು ಬತ್ತಿತ್ತೇನಲ್ಲ. ಕೊನೆನಲ್ಲಿ ಪೇರ್ಲಹಣ್ಣೆಲ್ಲ ತಗೊಂಡಿದ್ದಾಯ್ತು, ಆಪಲ್ಲು. ಹಾಗೆ ಅಲ್ಲಿಂದ ಹೊರಟ್ವಿ. ಸಾರಿಗೆ ಮೂಲಂಗಿ ಎಲ್ಲ ತಗೊಂಡಿದ್ದಾಯ್ತು. ಇವತ್ತು ಸುಮಾರಷ್ಟು ಖರೀದಿ ಮಾಡಿದ್ವಿ ಅಕ್ಕ ತಂಗಿ ಇಬ್ರುನು. ಅಕ್ಕ ಬದ್ನೆಕಾಯಿ ಎಲ್ಲ ತಗೊಂಡಿದ್ರು. ಇವಾಗ ಸೀದಾ ಮನೆಗೇನೆ, ಮತ್ತೆಲ್ಲೂ ಕೂಡ ಸ್ಟಾಪ್ ಇಲ್ಲ. ಬೆಳಿಗ್ಗೆ ಬಂದ್ರೆ ಹೇಳ್ಕೊಳ್ಳುವಷ್ಟು ರಶ್ ಕೂಡ ಇರೋದಿಲ್ಲ ಸಂತೆನಲ್ಲಿ. ಆ ಆರಾಮಾಗಿ ಸಂತೆನಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ಬೋದು. ವ್ಯೂವರ್ಸ್ ಒಬ್ರು ನನ್ಗೆ ಯಾವಾಗ್ಲೂ ಕೇಳ್ತಾ ಇರ್ತಾರೆ, ನಿಮ್ ಮನೆಯಿಂದ ಸಂತೆ ಎಷ್ಟು ದೂರ ವಿದ್ಯಾ ಅವ್ರೆ ಅಂತ. ನಡ್ಕೊಂಡ್ ಬರ್ತೀನಿ ಅಂತಂದ್ರೆ ಒಂದ್ ಇಪ್ಪತ್ ನಿಮಿಷ ನಡ್ಕೊಂಡ್ ಬರ್ಬೇಕು. ಅದೇ ಗಾಡಿನಲ್ಲಿ ಬರ್ತೀನಿ ಅಂತಂದ್ರೆ ಒಂದು ಎಂಟರಿಂದ ಹತ್ ನಿಮಿಷದ ಒಳಗಡೆ, ಏಳರಿಂದ ಎಂಟ್ ನಿಮಿಷ ಗಾಡಿನಲ್ಲಿ ಬರ್ತೀನಿ, ಟೂ ವೀಲರ್ ಅಲ್ಲಿ ಬರ್ತೀನಿ ಅಂತಂದ್ರೆ. ಹಾಗೇನೆ ಇಬ್ರು ಕೂಡ ಮನೆಗ್ ಬಂದ್ವಿ ನಾವು.
ಇಲ್ಲಿ ಬೆಂಡೆಕಾಯಿ ಎಲ್ಲ ಅಂದ್ರೆ ಒಟ್ಟಿಗೆ ತಗೊಂಡಿದ್ವಿ, ಅದನ್ನೆಲ್ಲ ಇಬ್ರುನು ಡಿವೈಡ್ ಮಾಡ್ಕೊಂಡ್ವಿ. ಹಾಗಾಗಿ ಇಲ್ಲಿ ಸ್ವಲ್ಪ ಕಸ ಅಂತ ಅನಿಸ್ತಾ ಇತ್ತು, ನಾನ್ ಕಸ ತೆಗಿತಾ ಇದ್ದೆ. ಅಕ್ಕ ನಾನ್ ತೆಗಿತೀನಿ ಕಸ ಅಂತ ಹೇಳ್ತಾ ಇದ್ರು. ಅಷ್ಟ್ರಲ್ಲಿ ಶಾರದತೆ ಕೂಡ ಬಂದು ನಿಂತಿದ್ರು. ಶಾರದತೆ ಹತ್ರನೂ ಕೂಡ ಮಾತಾಡಿದ್ದಾಯ್ತು. ಕೆಂಪರ್ಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತೊಳ್ದಿಟ್ಕೊಂಡಿದೀನಿ. ಮೂಲಂಗಿ ಬೇಳೆ ಸಾರು, ದೊಡ್ಡ ಮೂಲಂಗಿ ಆಗಿತ್ತು, ಹಾಗಾಗಿ ಒಂದೇ ಮೂಲಂಗಿ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ ಮಾತ್ರ ನಮ್ಮನೆಯವ್ರು ಇರ್ತಾರೆ, ಸಂಜೆ ಇರೋದಿಲ್ಲ, ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ಮಸಾಲೆ ರುಬ್ಬೋದಕ್ಕೆ ಗ್ರೈಂಡರ್ಗೆ ಹಾಕಿದ್ದೆ. ಇಲ್ಲಿ ಹರ್ಗೆ ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ನಾನು ನೀಟಾಗಿ ಈ ತರ ಈ ತೆಂಗಿನಕಾಯಿ ತುರಿಯೋ ಮಣೆನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಸಾರ್ ಕೂಡ ಮಾಡ್ತಾರೆ ಕೆಂಪ್ ಹರ್ಗೆ ಸೊಪ್ಪಿಂದು. ಇದ್ರಲ್ಲೇ ಬಿಳಿ ಹರ್ಗೆ ಕೂಡ ಬರ್ತದೆ. ನಮ್ಮ ಮನೆಯವರಿಗೆ ಸಾರೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಪಲ್ಯ ಮಾಡಿದ್ರೆ ಮಾತ್ರ ಅವ್ರು ತಿನ್ನೋದು. ಹಾಗಾಗಿ ನಾನ್ ಸಾರ್ ಮಾಡ್ತಾ ಇಲ್ಲ, ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ಈ ಕೆಂಪ್ ಹರ್ಗೆದು ಸಾರ್ ಕೂಡ ಇಷ್ಟ ಆಗ್ತದೆ. ಮೂಲಂಗಿ ಸಾರ್ ಮಾಡೋದಕ್ಕೆ ತೊಗರಿ ಬೇಳೆನ ಬೇಯೋದಕ್ಕಿಟ್ಟಿದ್ದೆ. ಒಂದ್ ಕಡೆ ಮಸಾಲೆ ಕೂಡ ರೆಡಿ ಆಗ್ತಾ ಇದೆ. ಇವಾಗ ಆಲೂಗಡ್ಡೆ ಮತ್ತೆ ಮೂಲಂಗಿ ಎಲ್ಲ ಕಟ್ ಮಾಡ್ಬಿಟ್ಟು ಸೇರ್ಸ್ಬೇಕು ನಾನು ತೊಗರಿ ಬೇಳೆ ಜೊತೆ. ಅಷ್ಟ್ರಲ್ಲಿ ಮೊದ್ಲಿಗೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕಿದ್ದಾಯ್ತು. ಹಾಗೆ ಸೊಪ್ಪನ್ನು ಕೂಡ ಸೇರ್ಸಿದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮುಚ್ಚಳನ ಮುಚ್ತಾ ಇದ್ದೀನಿ. ನಮ್ಮನೆಯವರಿಗೆ ತುಂಬಾನೇ ಇಷ್ಟ ಈ ಕೆಂಪ್ ಹರ್ಗೆ ಪಲ್ಯ ಅಂತಂದ್ರೆ. ಮೂಲಂಗಿ ಬೇಳೆ ಸಾರು ಕೂಡ ರೆಡಿ ಆಯ್ತು. ಅಷ್ಟ್ರಲ್ಲಿ ನನ್ಗೊಂದ್ ಕಾಲ್ ಇತ್ತು, ಅನ್ನಕ್ಕೆ ಇಟ್ಟಿದ್ದೀನಿ.
ನನ್ನ ಫೇವ್ರೇಟ್ ಪೇರ್ಲಣ್ಣು ಸಂತೆಯಿಂದ ತಂದತ್ತಲ್ಲ ರೀ, ಸೂಪರ್ ಇತ್ತಲ್ಲ ಟೇಸ್ಟ್. ನಮ್ಮನೆಯವ್ರು ಯಾವತ್ತೂ ತಿಂತಿರ್ಲಿಲ್ಲ, ಇವತ್ತೇ ತಿಂದ್ರು. ಫೋನ್ ಬಂತು.
ಗೊತ್ತಾ, ನಂಗೆ ನಂಗೆ ಅಷ್ಟು ಖುಷಿ ನಿಮ್ಮ ವ್ಲಾಗ್ ನೋಡ್ಲಿಕ್ಕೆ.
ಹೌದಾ?
ನಾನ್ ತುಂಬಾ ಲೈಕ್ ಮಾಡ್ತೇನೆ ಅಂದ್ರೆ ತುಂಬಾ. ಈಗ ನನ್ನನ್ನ ಸಹ ನೋಡ್ತಾ ಇದ್ದಾರೆ.
Thank you, thank you so much.
ನಿಮ್ಮ ನಿಮ್ಮ ನಿಮ್ಗೆ ಮತ್ತೆ ನಿಮ್ ಗಂಡನಿಗೆ ಒಳ್ಳೇದಾಗ್ಲಿ. ಆ ದೇವರು ನೀವು ಎಂತ ಎಣಿಸಿದ್ದೀರಿ ಅದೆಲ್ಲ ಕೊಡ್ಲಿ ಆ ಪರಮಾತ್ಮ ರಾಘವೇಂದ್ರ ಸ್ವಾಮಿ. ನಾನು ಅವತ್ತು ರಾಘವೇಂದ್ರ ಸ್ವಾಮಿ ಹಾಕಿದ್ ನೆನ್ಪುಂಟ ನಿಮ್ಗೆ?
ಹಾ, ನೆನ್ಪುಂಟು ನೆನ್ಪುಂಟು. ಹ್ಮ್, ಹೌದು.
ಆ ನಾನೇ ಹಾಕಿದದು. ನಿಮ್ಗೆ ಆಗ್ತದೆ ಅದು, ಇದೆಲ್ಲ ತಿನ್ಬೇಡಿ ಮೀನೆಲ್ಲ ಹೇಳಿ ಹೇಳಿದ್ದು. ಅಂದ್ರೆ ನನ್ಗೆ ಆಗಿದೆ, ಅದಕ್ಕೆ ನಾನು ನಿಮ್ಗೆ ಹಾಕಿದದು.
ಹಾ ಹಾ, ಹೌದಾ?
ಯಾರು ಏನ್ ಹೇಳಿದ್ರು ಸಹ ನಿಮ್ಮ ಮನಸ್ಸು ಗಟ್ಟಿ ಇಡಿ, ನೀವು ಎಣಿಸಿದ ಆಗ್ತದೆ.
Thank you madam.
ಅಷ್ಟು ವಿಶ್ವಾಸ ಇಡಿ. ದೇವರು ನಂಗೆ ಒಳ್ಳೆ ಕೊಟ್ಟಿದ್ದ, ನಾನು ಸಿಂಪಲ್, ಆದ್ರೆ ನಂಗೆ ನಿಮ್ಮ ಸಿಂಪಲ್ ಲೈಫ್ ನೋಡಿ ಭಾರಿ ಖುಷಿ. ನೀವೇನೇನ್ ಹಾಕ್ತಾರಲ್ಲ ಎಲ್ರು, ಆದ್ರೆ ನಂಗೆ ನಿಮ್ಮ ಭಾರಿ ಖುಷಿ.
ಹೌದು, ನಾನ್ ನಿಮ್ಮನ್ನ ನೋಡಿದ್ದೆ, ಖುಷಿ ಸೆಲೆಕ್ಷನ್ ಅವರು ವಿಡಿಯೋ ಫೋಟೋ ತೆಗ್ದಿಟ್ಕೊಂಡಿದ್ರ ನಿಮ್ದು.
ಹಾ
ಆಮೇಲೆ ನನ್ಗೆ ತೋರ್ಸಿದ್ರು ಹೋದಾಗ ಒಂದಿನ.
ಹಾ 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 ಹಾ
ಮಂಗಳೂರಿಂದ ಬಂದ್ರ?
ಹಾ ಹೌದು, ಮಂಗಳೂರಿಂದ ಬಂದದ್ದು.
ಹಾ ಹಾ,
ನನಗೆ ಅರವತ್ತೊಂದು ವರ್ಷ. ನಾನು ಎಷ್ಟು ಫಸ್ಟ್ ನಿಮ್ದೇ ನೋಡುದು ಎಲ್ಲಕ್ಕಿಂತ.
ಹೌದು. ಅಂದ್ರೆ ಇವಾಗ ಹೀಗೆ.
ನಿಮ್ಮ ಅಮ್ಮನ ಪ್ರಾಯ ನಂಗೆ, ನಿಮ್ಮ ಅಮ್ಮನ ಪ್ರಾಯ.
ಹೌದು ರೀ. ಊಟ ಆಯ್ತಾ? ಹ್ಮ್.
ಹ್ಮ್ ಸೂಪರ್ ಊಟ ಆಯ್ತಂತೆ. ಗಂಟೆ ಸುಮಾರು ಎರಡು ಕಾಲು. ಆ ಇವತ್ತು ಸ್ವಲ್ಪ ಬೇಗನೆ ಊಟ ಆಯ್ತು. ಕೆಲವೊಂದ್ ದಿನ ಸ್ವಲ್ಪ ಲೇಟ್ ಆಗ್ತದೆ ಮಧ್ಯಾಹ್ನ, ಅಂದ್ರೆ ಎರಡು ಗಂಟೆ ಎರಡೂವರೆ ಅಷ್ಟರಲ್ಲಿ ಮಧ್ಯಾಹ್ನ ಊಟ ಆಗಿರ್ತದೆ. ಸಂತೆಗೆ ಹೋಗಿ ಬಂದು ಬಟ್ಟೆ ತೊಳೆದು ಅಡುಗೆ ಕೆಲಸ ಆಗುವಷ್ಟರಲ್ಲಿ ಒಂದು ಕಾಲು ಆಗ್ಬಿಟ್ಟಿತ್ತು. ಇವತ್ತು ಊಟ ಮುಗಿಸಿ ಸಿಗ್ತಾ ಇದ್ದೀನಿ ಸ್ನೇಹಿತರೆ. ನನ್ಗೆ ಇವಾಗ ಸ್ವಲ್ಪ ರೆಸ್ಟ್ ಬೇಕಂತ ಅನ್ಸ್ತದೆ. ಈಗಾಗ್ಲೇ ನೀವು ವಾಯ್ಸ್ ಅನ್ನ ಕೇಳಿರ್ತೀರಿ, ನನ್ನ ಪ್ರತಿಯೊಂದು ವಿಡಿಯೋಸು ಕೂಡ ಅವ್ರು ನೋಡ್ತಾರೆ. ಅವ್ರು ಹೇಳ್ತಾ ಇದ್ರು ನನ್ಗೆ ನಿಮ್ಮ ಅಮ್ಮನ ವಯಸ್ಸು ಅಂತ, ಅರವತ್ತೊಂದು ವರ್ಷ ವಿದ್ಯಾ ಅವ್ರೆ ಅಂತ ಹೇಳ್ತಾ ಇದ್ರು. ಅವ್ರು ಮೂಲತಃ ಮ್ಯಾಂಗ್ಳೂರ್ ಅವರು. ಈ ಕಡೆ ಟ್ರಾವೆಲ್ ಮಾಡುವಾಗೆಲ್ಲ ಖುಷಿ ಸೆಲೆಕ್ಷನ್ಗೆ ಬರ್ತಾರೆ. ಬಂದು ಅಲ್ಲಿ ಓನರ್ ಹತ್ರ ನಮ್ಮನೆಯವ್ರ ಮೊಬೈಲ್ಗೆ ಫೋನ್ ಮಾಡಿಸ್ಬಿಟ್ಟು ಮಾತಾಡಿದ್ದು. ಇವತ್ತು ನಮ್ಮನೆಯವ್ರ ಮನೆಯಲ್ಲೇ ಇದ್ರು, ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಹಾಗಾಗಿ ನನ್ಗೆ ಅವ್ರ ಜೊತೆ ಮಾತಾಡೋದಕ್ಕೆ ಸಿಕ್ತು. ತುಂಬಾ ಖುಷಿ ಆಯ್ತು madam, thank you so much. ಅಂದ್ರೆ ನೀವು ತುಂಬಾ ಪ್ರೀತಿಯಿಂದ ನಿಮ್ಗೆ ಒಳ್ಳೇದಾಗ್ಲಿ ಅಂತೆಲ್ಲಾನು ಆಶೀರ್ವಾದ ಮಾಡಿದ್ರಿ ಅಲ್ವಾ, thank you so much. ಇನ್ನೊಮ್ಮೆ ಈ ಬ್ಲಾಗ್ ನೋಡ್ತಾ ಇದ್ರೆ ಅವ್ರು ಹೇಳ್ತಾ ಇದ್ರು ನಿಮ್ಮ ಪ್ರತಿಯೊಂದು ವಿಡಿಯೋಸ್ ಅನ್ನು ಕೂಡ ನಾನು ನೋಡ್ತೀನಿ ಅಂತ, ನಿಮ್ಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗ್ತದೆ, ಹೆದರ್ಬೇಡಿ ಅಂತೆಲ್ಲ ಹೇಳ್ತಾ ಇದ್ರು. ಅಂದ್ರೆ ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅಂತ ಸಾಮಾನ್ಯವಾಗಿ ಯಾರು ಕೂಡ ಅಂದ್ರೆ ಅಷ್ಟು ಪ್ರೀತಿಯಿಂದ ಬಯಸೋದಿಲ್ಲ ಅಲ್ವಾ. ಅವರು ಅಷ್ಟು ಪ್ರೀತಿಯಿಂದ ನಿಮ್ಗೆ ಒಳ್ಳೇದಾಗ್ಬೇಕು, ಒಳ್ಳೆ ದಿನಗಳು ಬರ್ತದೆ, ನೀವು ಇನ್ನೂ ಎತ್ತರಕ್ಕೆ ಬೆಳಿತೀರಿ ಅಂದ್ರೆ ಇನ್ನೂ ನಿಮ್ಗೆ ಒಳ್ಳೇದಾಗ್ತದೆ, ಎಷ್ಟೇ ಒಳ್ಳೇದಾದ್ರೂನು ಅಂದ್ರೆ ನಿಮ್ಗೆಲ್ಲಾನು ಕೂಡ ನಿಮ್ ಜೀವನದಲ್ಲಿ ಸಿಗ್ತದೆ, ನೀವು ಈ ಸಿಂಪಲ್ ಲೈಫ್ ಅನ್ನ ಹೀಗೆ ಲೀಡ್ ಮಾಡಿ ಅಂತ ಹೇಳ್ತಾ ಇದ್ರು. ತುಂಬಾ ಖುಷಿ ಆಯ್ತು. Thank you so much. ಇನ್ನೊಮ್ಮೆ ನಾನು ಹೇಳಿದ್ದೀನಿ, ಇನ್ನೊಮ್ಮೆ ಯಾವತ್ತಾದ್ರೂ ಸಂದರ್ಭ ಸಿಕ್ಕಿದ್ರೆ ಈ ಕಡೆ ಟ್ರಾವೆಲ್ ಮಾಡ್ತಾ ಇದ್ರೆ ಖಂಡಿತ ನನ್ಗೆ ಇನ್ಫಾರ್ಮ್ ಮಾಡಿ ಭೇಟಿ ಆಗುವ ಅಂತ. ಅವ್ರು ಹೇಳ್ತಾ ಇದ್ರು ಅವ್ರ ಮಗಳು ದುಬೈಲಿ ಇದ್ದಾರಂತೆ, ಅವ್ರ ಮಗ ಬಂದು ಹುಬ್ಳಿನಲ್ಲಿ ಇದ್ದಾರಂತೆ, ಅರವತ್ತೊಂದು ವರ್ಷ ವಿದ್ಯಾ ಅವರೇ ನನ್ಗೆ ಅಂತ ಹೇಳ್ತಾ ಇದ್ರು.
ಸಿಂಪಲ್ ಆಗಿರಬೇಕು.
ಅವರು ಕೊನೆಯಲ್ಲಿ ಒಂದ್ ಮಾತು ಹೇಳ್ತಾ ಇದ್ರು, ವಿದ್ಯಾ ಅವರೇ ನನ್ಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ನಾನು ಕೂಡ ಒಂದು ಮೂವತ್ತೇಳು ವರ್ಷ ಬಿಸ್ನೆಸ್ ಅನ್ನ ಮಾಡಿದ್ದೀನಿ ಅಂದ್ರೆ ಅವರು ಅಂದ್ರೆ ಒಳ್ಳೆ ಸ್ಟೇಬಲ್ ಇರುವವರು ಅವ್ರು ಹೇಳ್ತಾ ಇದ್ರು. ಆದ್ರೂನು ಕೂಡ ನಾನು ಸಿಂಪಲ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಅವ್ರ ಮಾತು ಕೇಳಿ ನನ್ಗೆ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ತುಂಬಾ ಹೃದಯದಿಂದ ಆಶೀರ್ವಾದ ಮಾಡಿದ್ದಾರೆ. Thank you so much. ಇನ್ನೊಮ್ಮೆ ಯಾರಾದ್ರೂ ನಮ್ಮನ್ನ ಪ್ರೀತಿಯಿಂದ ಮಾತಾಡ್ಸಿದಾಗ ಸಿಗೋ ಖುಷಿನೇ ಬೇರೆ ಅಲ್ವಾ. ನನ್ಗೇನೋ ಒಂಥರ ಇವತ್ತು ತುಂಬಾ ಖುಷಿ ಅಂತ ಅನ್ಸ್ತಾ ಇತ್ತು ಅವ್ರ ಹತ್ರ ಮಾತಾಡ್ಬಿಟ್ಟು. ನೋಡೋಣ ಇನ್ ಯಾವಾಗ ಅವಕಾಶ ಸಿಗ್ತದೆ ಅಂತ. ಇನ್ನ ನನ್ಗೆ ಸ್ವಲ್ಪ ರೆಸ್ಟ್ ಬೇಕು ಸ್ನೇಹಿತರೆ. ಬೆಳಿಗ್ಗೆಯಿಂದ ಒಂದೇ ಸಮನೆ ಕೆಲಸ ಆಗಿತ್ತು ಇವತ್ತಿನ ದಿನ. ಹೊಟ್ಟೆ ತುಂಬಾ ಊಟ ಮಾಡಿದೀನಿ, ನಿಂತ್ಕೊಳ್ಳೋದಕ್ಕಾಗ್ತಾ ಇಲ್ಲ ಇವತ್ತಿನ ದಿನ. ಮೊದ್ಲಿಗೆ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ನಮ್ಮನೆಯವ್ರ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಬೇಕು, ಎಲ್ಲೋ ಹೋಗ್ತಾ ಇದ್ದಾರೆ ಅವರು, ಅವರಣ್ಣ, ಇನ್ನ ಫ್ರೆಂಡ್ಸು ಯಾರ್ಯಾರೋ ಹೋಗ್ತಾ ಇದ್ದಾರಂತೆ. ಬೇಕಾರಿ ಟ್ರಿಪ್ ಎಲ್ಲ ಈ ಚಳಿನಲ್ಲಿ.
ಬೇಕೇ ಬೇಕು.
ಲಕ್ಷ ದೀಪೋತ್ಸವ ನೋಡೋದಕ್ಕೆ ಹೋಗ್ತಾ ಇದ್ದಾರಂತೆ ಧರ್ಮಸ್ಥಳಕ್ಕೆ. ನೋಡುವ, ಸಾಧ್ಯವಾದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಂದ್ರೆ ಒಂದು ಪುಟ್ಟ ಕ್ಲಿಪ್ಪಿಂಗ್ ಆದ್ರೂನು ಹಾಕ್ತೀನಿ, ವಿಡಿಯೋ ಮಾಡ್ಕೊಂಡು ಬರ್ರಿ ಅಂತ ಹೇಳಿದೀನಿ. ಸರಿಯಾ ರೀ? ಎಷ್ಟೊತ್ತಿಗೆ ಹೋಗೋದು?
ಆರು ಗಂಟೆಗೆ ಹೋಗಿ ರಾತ್ರಿ ಎರಡು ಗಂಟೆ ದೀಪೋತ್ಸವ ನೋಡಿ, ಅಲ್ಲಿಂದ ಎರಡು ಗಂಟೆಯಿಂದ ಮತ್ತೆ ಬೇರೆ ಕಡೆ ಎಲ್ಲ ಹೋಗಿ, ಮತ್ತಲ್ಲಿ ಹೋಗಿ, ಮತ್ತೆ ಬೇರೆ ಬೇರೆ ಎಲ್ಲೆಲ್ಲೆಲ್ಲೋ ಹೋಗಿ ಬರೋದು.
ಹ್ಮ್ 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 ಸರಿ,
ನಾನ್ ಸ್ಟಾಪ್ ಮೂರು ಜನ ಡ್ರೈವರೇ.
ಬಾಯ್.
ದೀಪೋತ್ಸವ ಹೊರಟಿದ್ದೀನಿ. ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಗಿದೆ. ಹಾಗೆ ಯಾರೆಲ್ಲ ದೀಪೋತ್ಸವಕ್ಕೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ, ತುಂಬಾ ಜನ ಬಂದಿರ್ತಾರೆ.
ಸರಿ, ಬಾಯ್.
ಹ್ಮ್ ಹುಷಾರು.
ಹ್ಮ್
ಫಸ್ಟಿಗೆ ಹೋಗು.
ಹಾಂ, ಫಸ್ಟಿಗೆ ಹೋಗಿ ನಾನು ತಂದು ಕೊಡ್ತೆ ಸೂಜಿ.
ನಮ್ಮನೆಯವ್ರು ಹೊರಟಿದ್ದೇನೆ, ನಾನು ಪಾಪು ಇಲ್ಲೇ ಕುತ್ಕೊಂಡಿದ್ವಿ. ಪಾಪು ನಂತರ ಕೆಳಗಡೆ ಹೋದ. ಅಕ್ಕಂದೊಂದೆರಡು ಡ್ರೆಸ್ ಇತ್ತು ಅಲ್ಟ್ರೇಷನ್ ಮಾಡುವಂತದ್ದು. ಅಲ್ಟ್ರೇಷನ್ ಮಾಡೋದಕ್ಕಿಂತ ಮುಂಚೆ ಅಮ್, ಕೈ ತೋಳೆಲ್ಲ ಬಿಡಿಸ್ಬೇಕಿತ್ತು, ಕಟಿಂಗ್ ಮಾಡ್ಬೇಕಿತ್ತು ಶೋಲ್ಡರ್ ಎಲ್ಲ. ಹಾಗಾಗಿ ನಾನು ಬಿಡಿಸ್ತಾ ಕುಂತಿದ್ದೆ. ಎರಡು ಕುರ್ತಾನು ಕೂಡ ಫುಲ್ ಬಿಡಿಸ್ಕೊಟ್ಟಿದ್ದೆ. ಅಕ್ಕ ನಂತರ ಅಲ್ಟ್ರೇಷನ್ ಮಾಡ್ಕೊಂಡ್ರು. ಸ್ವಲ್ಪ ದೊಡ್ಡ ಸೈಜ್ ಆಗಿತ್ತು ಇದು, ಎಕ್ಸೆಲ್ ಅಂತ ಅನ್ಕೊಂಡಿದೀನಿ.
ಏನೇ ಊಟ ಆಯ್ತಾ ಇಲ್ಲ? ಹ್ಞೂ, ಊಟ ಮಾಡಿದೆ? ಸುಳ್ಳು ಹೇಳ್ಬೇಡ. ಊಟ ಆಯ್ತು ಮಗ?
ಇಲ್ಲೋ.
ಚಿಕ್ಕಮ್ಮಂದು ಊಟ ಆಯಿತು. ಚಿಕ್ಕಮ್ಮ ಎಂತ ಸಾರಲ್ಲಿ ಊಟ ಮಾಡ್ತು ಮಗ? ಹೇಳು.
ಉಪವಾಸನೆ ಮೀನು.
ಎಲ್ಲ ಮೀನು ಸಾರು ಯಾರು ಮಾಡಾರ? ನೀ ಅಂತಾರಲ್ಲಿ ಊಟ ಮಾಡಿದೆ? ಮೀನು ಯಾರು ತಂದು ಕೊಟ್ಟಾರ ನನಗೆ? ನಿನ್ನ ಚಿಕ್ಕಪ್ಪ ಇಲ್ಲ ಏನಿಲ್ಲ. ನೀ ಅಂತಾರಲ್ಲಿ ಊಟ ಮಾಡಿದೆ? ಚಿಕನ್ ಚಿಕನ್. ನನ್ನ ಮಗಂದು ಹೋಮ್ವರ್ಕ್ ಎಲ್ಲ ಆಯಿತು. ಹೋಮ್ವರ್ಕ್ ಎಲ್ಲ ಮಾಡಿ ನನ್ನ ಮಗ ಬಂದ. ಮಗ, ಚಿಕ್ಕಪ್ಪ ಎಲ್ಲಿ? ಹ್ಞೂ, ಚಿಕ್ಕಪ್ಪ ಇಲ್ಲ. ಹ್ಞೂ, ನಾವು ಈ ವಿಡಿಯೋ ಎಂಡ್ ಮಾಡೋಣ ಮಗ.
ಹ್ಮ್.
ಮಗ, ಯಾರು ಬಂದಿರಿ ಇವತ್ತೆ? ಮಾಮ ಮತ್ತು ಮಾಮಿ ಬಂದಿರಲ್ಲ. ಹ್ಞೂ, ಗಾಡಿಗೆ ಸುದ್ದಿ ಸಮಾಚಾರ. ಹ್ಞೂ, ನಾಳೆ ಸ್ಕೂಲ್ ಅದೇ. ಹ್ಞೂ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್ ಬಾಯ್.